ನಮಸ್ಕಾರ ಸ್ನೇಹಿತರೆ, ನನ್ನ ಚಾನೆಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ತುಂಬಾ ಜನ ವೆರಿಕೋಸ್ ವೇನ್ ಸಮಸ್ಯೆಗೆ ಪರಿಹಾರವನ್ನ ಕೇಳ್ತಾ ಇದ್ರಿ. ಅದಕ್ಕೆ ನಾನು ಒಂದು ಮುದ್ರೆಯನ್ನ ಕೂಡ ತಿಳಿಸಿದ್ದೀನಿ. ತುಂಬಾ ಜನ ಅದನ್ನ ಟ್ರೈ ಮಾಡ್ತಿದ್ದೀರಾ ಆಲ್ರೆಡಿ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಸಿಂಪಲ್ ಆಗಿರೋ ಮಸಾಜ್ ಅಥವಾ ಎಕ್ಸಸೈಸ್ ಅನ್ನ ತಿಳಿಸ್ತಾ ಇದ್ದೀನಿ. ಇದನ್ನ ಡೈಲಿ ಪ್ರಾಕ್ಟೀಸ್ ಮಾಡಿ ನೋಡೋದಕ್ಕೆ ನಿಮ್ಗೆ ತುಂಬಾ ಸಿಂಪಲ್ ಅನ್ಸ್ಬೋದು. ನಿಜವಾಗ್ಲೂ ಇದನ್ನ ದಿನಕ್ಕೆ ಎರಡು ಸಲ ನೀವು ಪ್ರತಿನಿತ್ಯ ಪ್ರಾಕ್ಟೀಸ್ ಮಾಡಿದ್ರೆ ಅದ್ಭುತ ಬದಲಾವಣೆ ಆಗುತ್ತೆ ಸ್ನೇಹಿತರೆ. ಮಿಸ್ ಮಾಡದೆ ವೆರಿಕೋಸ್ ವೇನ್ ಸಮಸ್ಯೆ ಇರೋರು ಇದನ್ನ ಟ್ರೈ ಮಾಡಿ, ಖಂಡಿತವಾಗ್ಲೂ ನಿಮ್ಮ ಈ ಸಮಸ್ಯೆ ಗುಣಮುಖ ಆಗೋದಕ್ಕೆ, ಅದು ಕ್ಲಿಯರ್ ಆಗೋದಕ್ಕೆ ಶುರುವಾಗುತ್ತೆ ಅಂತಾನೆ ಹೇಳ್ಬೋದು. ತುಂಬಾ ಸಿಂಪಲ್ ಆಗಿದೆ, ಇದಕ್ಕೆ ಜಾಸ್ತಿ ಟೈಮ್ ಕೂಡ ಬೇಕಾಗೋದಿಲ್ಲ. ದಿನದ ಯಾವುದೇ ಸಮಯದಲ್ಲಿ ಬೇಕಿದ್ರೂ ಇದನ್ನ ನೀವು ಟ್ರೈ ಮಾಡ್ಬೋದು. ಹಾಗಿದ್ರೆ ಹೇಗೆ ಎಕ್ಸಸೈಸ್ ಅಥವಾ ಮಸಾಜ್ ಅನ್ನ ಮಾಡೋದು ತಿಳಿಸ್ತೀನಿ. ಅದಕ್ಕೂ ಮುಂಚೆ ಹೊಸದಾಗಿ ಚಾನೆಲ್ನ ನೋಡ್ತಾ ಇದ್ರೆ ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಪ್ಲೀಸ್ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ.
ಈ ರೀತಿ ಒಂದು ಟೇಬಲ್ ಅಥವಾ ಒಂದು ಬೆಡ್ ಮೇಲೆ ನಿಮ್ಮ ಕಾಲನ್ನು ಇಟ್ಟು ಈ ರೀತಿ ನಿಮ್ಮ ಕಾಲನ್ನು ಮಸಾಜ್ ಮಾಡ್ಕೊಳ್ಳಿ. ಕೆಳಮುಖವಾಗಿ ಮಸಾಜ್ ಮಾಡಬೇಕು, ಪ್ರೆಷರ್ ಕೊಟ್ಟು ಮಾಡಬೇಕು. ಟೆನ್ ಟೈಮ್ಸ್ ಮಾಡ್ಕೊಳ್ಳಿ. ನಂತರ ಈ ರೀತಿ ಟ್ಯಾಪ್ ಮಾಡಬೇಕು. ಸ್ವಲ್ಪ ಪ್ರೆಷರ್ ಇರಬೇಕು ಮಾಡಬೇಕಾದ್ರೆ ಸ್ವಲ್ಪ ಈ ರೀತಿ ಟ್ಯಾಪ್ ಮಾಡ್ಕೊಳ್ಳಿ. ನಿಂತ್ಕೊಂಡು ಮಾಡೋಕ್ಕಾಗಲ್ಲ ಅಂದರೆ ಕೂತ್ಕೊಂಡು ಕೂಡ ಮಾಡಬಹುದು. ನಿಮ್ಗೆ ಹೇಗೆ ಕಂಫರ್ಟಬಲ್ ಇರುತ್ತೋ ಆ ರೀತಿ ಮಾಡ್ಕೊಳ್ಳಿ. ನಂತರ ನೋಡಿ, ನಿಮ್ಮ ಕೈಯನ್ನು ಈ ರೀತಿ ಮುಷ್ಟಿ ಮಾಡಿ ಕೆಳಮುಖವಾಗಿ ರಬ್ ಮಾಡಬೇಕು. ಈ ರೀತಿ ರಬ್ ಮಾಡ್ಕೋಬೇಕು. ಇವಾಗ ಇವಾಗ ನಿಮಗೆ ವೆರಿಕೋಸ್ ವೇನ್ ಸಮಸ್ಯೆ ಶುರುವಾಗ್ತಾ ಇದೆ ಅಂದರೆ ನಿಜವಾಗ್ಲೂ ಇದು ತುಂಬಾ ಒಂದು ಒಳ್ಳೆ ಮಸಾಜ್ ಅಂತಲೇ ಹೇಳ್ಬೋದು. ತುಂಬ ಇದೆ, ಪೇಯ್ನ್ ಇದೆ ಆಲ್ರೆಡಿ ಅಂದರೆ ನೋಡಿಕೊಂಡು ನೀವು ಪ್ರತಿದಿನ ಪ್ರಾಕ್ಟೀಸ್ ಮಾಡ್ತಾ ಹೋದರೆ ನಿಜವಾಗ್ಲೂ ಕ್ರಮೇಣ ಕಡಿಮೆ ಆಗ್ತಾ ಹೋಗುತ್ತೆ. ಈ ರೀತಿ ಟ್ಯಾಪ್ ಮಾಡಿ ನಂತರ ಕೈ ಮುಷ್ಟಿ ಹಾಗೇ ಇರಲಿ, ಈ ರೀತಿ ಟ್ಯಾಪ್ ಮಾಡ್ಕೊಳ್ಳಿ. ನಂತರ ನೋಡಿ, ನಿಮ್ಮ ಕಾಲನ್ನು ಈ ರೀತಿ ಹಿಂದೆ ಮುಂದೆ, ಇದನ್ನು ಬೇಕಿದ್ರೆ ನೀವು ಕೂತ್ಕೊಂಡು ಕಾಲನ್ನು ನೇರವಾಗಿ ಚಾಚ್ಕೊಂಡು ಕೂಡ ಮಾಡಬಹುದು. ನಿಂತ್ಕೊಂಡೇ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಂದರೆ ನಿಧಾನವಾಗಿ ಮಾಡ್ಕೊಳ್ಳಿ. ನಂತರ ಈ ರೀತಿ ರಬ್ ಮಾಡಿ. ಇದೆಲ್ಲ ಮಾಡೋದಕ್ಕೆ ನಿಮಗೆ ಒಂದು ಐದು ನಿಮಿಷ ಕೂಡ ಬೇಕಾಗೋದಿಲ್ಲ. ಇದರಿಂದ ರಿಸಲ್ಟ್ ಸಿಗುತ್ತಾ ಅಂತ ನಿಮ್ಗನ್ಸ್ಬೋದು, ಬಟ್ ನಾನು ಹೇಳ್ತೀನಿ, ಪ್ರತಿನಿತ್ಯ ನೀವು ಪ್ರಾಕ್ಟೀಸ್ ಮಾಡಿದ್ರೆ ಖಂಡಿತವಾಗ್ಲೂ ರಿಸಲ್ಟ್ ಸಿಗತ್ತೆ. ನೋಡಿ, ನಂತರ ಮತ್ತೆ ನೀವು ಈ ರೀತಿ ಟ್ಯಾಪ್ ಮಾಡಿ. ಇದರಿಂದ ತುಂಬ ಚೆನ್ನಾಗಿ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ ಸ್ನೇಹಿತರೆ. ನಿಮ್ಮ ಈ ಉಬ್ಬಿದ ರಕ್ತನಾಳಗಳ ಸಮಸ್ಯೆ ಏನಿದೆ ಅದು ಕ್ರಮೇಣ ಕಡಿಮೆ ಆಗ್ತಾ ಹೋಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗತ್ತೆ. ಈ ರೀತಿ ಟ್ಯಾಪ್ ಮಾಡ್ಕೊಳ್ಳಿ. ಈ ರೀತಿ ಎಲ್ಲ ಕಡೆ ನಿಮ್ಮ ಕಾಲಿನ ಭಾಗವನ್ನು ಟ್ಯಾಪ್ ಮಾಡಿ. ತೊಡೆಯ ಭಾಗದಲ್ಲಿದೆ ಅಂದರೆ ತೊಡೆಯ ಭಾಗವನ್ನು ಕೂಡ ನೀವು ಸೇರಿಸಿ ಟ್ಯಾಪ್ ಮಾಡ್ಕೋಬೇಕು. ನಂತರ ಸ್ವಲ್ಪ ಹಾಗೆ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ನಂತರ ಮತ್ತೆ ಮುಷ್ಟಿ ಮಾಡಿ ಮತ್ತೆ ಕೆಳಮುಖವಾಗಿ ರಬ್ ಮಾಡಬೇಕು. ಈ ರೀತಿ ಕೆಳಮುಖವಾಗಿ ನಿಮ್ಮ ಕಾಲಿನ ಹಿಂಭಾಗವನ್ನು ಕೂಡ ನೋಡಿ ಈ ರೀತಿ ರಬ್ ಮಾಡಿ ಎಲ್ಲ ಕಡೆ. ನಂತರ ನೋಡಿ ಈ ರೀತಿ ಮಸಾಜ್ ಮಾಡ್ಕೊಳ್ಳಿ.
ಎರಡೂ ಕಾಲಲ್ಲೂ ಮಾಡಿ. ಎರಡೂ ಕಾಲಲ್ಲೂ ನೀವು ಈ ಎಕ್ಸಸೈಸ್ನ, ಈ ಮಸಾಜನ್ನು ನೀವು ಮಾಡಬೇಕು. ಜೊತೆಗೆ ನಾನು ಆಲ್ರೆಡಿ ಮಂಡಿ ನೋವಿಗೆ, ಕಾಲು ನೋವಿಗೆ ಎಕ್ಸಸೈಸ್ ತಿಳಿಸಿದ್ದೆ, ಅದನ್ನು ಕೂಡ ನೀವು ವೆರಿಕೋಸ್ ವೇನ್ ಸಮಸ್ಯೆಗೆ ಮಾಡಬಹುದು. ಅದು ಕೂಡ ತುಂಬ ಪ್ರಯೋಜನಕಾರಿ. ದಿನಕ್ಕೆ ಎರಡು ಸಲ ಮಾಡಿ ನೋಡಿ. ನಂತರ ನಿಮ್ಮ ಕಾಲನ್ನು ಈ ರೀತಿ ಹಿಂದೆ ಮುಂದೆ ಈ ರೀತಿ ನೀವು ಶೇಕ್ ಮಾಡಬೇಕು. ಈ ರೀತಿ ಟೆನ್ ಕೌಂಟ್ಸ್ ಮಾಡ್ಕೊಳ್ಳಿ. ನಂತರ ಮತ್ತೆ ಟ್ಯಾಪಿಂಗ್ ಮಾಡಬೇಕು ನೀವು. ಸಿಂಪಲ್ ಆಗಿದೆ, ಎಲ್ಲರೂ ಮಾಡಬಹುದು. ಇದನ್ನು ದಿನಕ್ಕೆ ಎರಡು ಸಲ ಮಾಡಿ, ಟ್ವೆಂಟಿ ಒನ್ ಡೇಸ್ ಮಾಡಿ, ಮತ್ತೆ ಬೇಕಿದ್ರೆ ಕಂಟಿನ್ಯೂ ಮಾಡಬಹುದು. Thank you.